ಆ ಥರ ಆಯ್ತು, ಇಮಿಡಿಯೇಟ್ ರೆಫರ್ ಮಾಡ್ತೀವಿ. ಇನ್ನೇನಿದೆ ಗಾಯಗಳು?
ನಿಮ್ಮ ಹೆಸರು ಹೇಳಿ.
ನಾಯಕ ಅಂತ ನನ್ನ ಹೆಸರು.
ಹಾಂ, ನಿಮ್ಮ ತಂದೆಯವರು?
ಅಂಜಿನಪ್ಪ ಅಂತ ನಮ್ಮ ತಂದೆ.
ಹಾಂ ಹಾಂ ಹಾಂ
ಕರಿಯಮ್ಮನಪಾಳ್ಯ, ಮುಗ್ದಾಳ್ಬೆಟ್ಟ ಪೋಸ್ಟು, ನಿಡ್ಗಲ್ ಹೋಬಳಿ.
ನಿಡಗಲ್ ಒಬ್ರೇನಾ?
ಹಾಂ
ಎಲ್ಲೋಗಿದ್ರು ಕೆಲಸಕ್ಕೆ?
ಹಾಂ, ಮುಗ್ದಾಳ್ಬೆಟ್ಟ, ಅದೇ ಪಕ್ಕದೂರಲ್ಲಿ.
ಪಕ್ಕದೂರಲ್ಲಿ. ಏನು ಕೆಲಸ ಮಾಡ್ತಾಯಿದ್ರು?
ಹಾಂ, ಮನೆ ಕೆಲಸ, ಬೆಲ್ದಾರ್.
ಹೌದಾ? ಹಾಂ, ಅವ್ರಿಗೆ ಎಷ್ಟು ವರ್ಷ?
ಅರವತ್ತ್ಮೂರು.
ಯಾ, ಮತ್ತೆ ನಿಮ್ಗೆ ಹೆಂಗೆ ಗೊತ್ತಾಯ್ತು ಅವರು ಇದು ಆಗಿದೆ ಅಂತ?
ಅದೇ ಪಕ್ಕದಲ್ಲಿ ನಡ್ಕೊಂಡು ಬರ್ತಾ ಇದ್ದಾರೆ, ಕಚ್ಚಿದ ಮೇಲೆ ಬರ್ತಾ ಯಾರೋ ಹಿಂಗೆ ನಮ್ಮೂರಲ್ಲಿ ನೋಡ್ಕೊಂಡು ಅವರು ಕರ್ಕೊಂಡು ಬಂದಿದ್ದಾರೆ.
ಹಾಂ ಹಾಂ ಅವ್ರವ್ರು ಕರ್ಕೊಬಂದು ನೀವು ಆಂಬುಲೆನ್ಸಿಗೆ ಫೋನ್ ಮಾಡಿ ಬಂದ್ರ?
ಹ್ಞೂ ಹ್ಞೂ
ನೀವು ಎಷ್ಟು ಜನ ಮಕ್ಕಳು ನೀವು?
ನಾಲ್ವರು.
ನಾಲ್ವರು. ನೀನು ಚಿಕ್ಕವನಾ?
ಹಾಂ, ಹೌದು.
ಸರಿ.
ಆ ಥರ ಆಯ್ತು, ಇಮಿಡಿಯೇಟ್ ರೆಫರ್ ಮಾಡ್ತೀವಿ. ಇನ್ನೇನಿದೆ ಗಾಯಗಳು?
ಇವತ್ತು ಡ್ಯೂಟಿ ಇದ್ರೆ ನೀವಲ್ಲಿ?
ದಿನಾಂಕ ನಾಲ್ಕು ಮೂರು ಎರಡು ಸಾವಿರದ ಹದಿನೇಳರಂದು ರಾತ್ರಿ ಸಮಯ ಅಂದಾಜು ಒಂದು ಎಂಟು ಗಂಟೆ ಸಮಯದಲ್ಲಿ ಕರಿಯಮ್ಮನಪಾಳ್ಯದ ವಾಸಿಯಾದಂಥ ಅಂಜನಪ್ಪ ಇವರು ಬಹಿರ್ದೆಸೆಗೆ ಹೋದಂಥ ಸಂದರ್ಭದಲ್ಲಿ ಅವ್ರ ಮೇಲೆ ಕರಡಿ ದಾಳಿ ಮಾಡಿದೆ. ಅವ್ರಿಗೆ ಮುಖದ ಭಾಗದಲ್ಲಿ ಹೆಚ್ಚಿನದಾಗಿ ಗಾಯ ಆಗಿದೆ. ಅವ್ರನ್ನ ತಾಲೂಕು ಹಾಸ್ಪಿಟ್ಲಿಗೆ, pavagada ತಾಲೂಕು ಹಾಸ್ಪಿಟ್ಲಿಗೆ ಕರ್ಕೊಂಡ್ ಬಂದಾಗ ಇಲ್ಲಿ ಸಣ್ಣದಾಗಿ ಚಿಕಿತ್ಸೆಯನ್ನು ಕೊಟ್ಟು ಹೆಚ್ಚಿನ ಚಿಕಿತ್ಸೆಗೋಸ್ಕರ ಇಲ್ಲಿನ ವೈದ್ಯರು ವಿಕ್ಟೋರಿಯಾ ಆಸ್ಪತ್ರೆಗೆ ರೆಫರ್ ಮಾಡಿರ್ತಾರೆ. ಅವ್ರಿಗೆ ನಾವು ಈ ಸಂದರ್ಭದಲ್ಲಿ ನಮ್ಮ ಇಲಾಖೆಯಿಂದ ಅವ್ರಿಗೆ ಐದು ಸಾವಿರ ಆದಂತಹ ಖರ್ಚಿಗೆ, ವೈದ್ಯಕೀಯ ಖರ್ಚನ್ನ ಭರ್ಸಕ್ಕೆ ಕೊಟ್ಟಿದ್ದು ಮತ್ತು ಆಂಬ್ಯುಲೆನ್ಸ್ನ ವ್ಯವಸ್ಥೆ ಮಾಡಿ ಕೊಟ್ಟು ವಿಕ್ಟೋರಿಯಾಗೆ ನಮ್ಮ ಸಿಬ್ಬಂದಿಯವರಿಗೆ ಕಳಿಸ್ಕೊಟ್ಟಿದ್ದೀನಿ. ಮುಂದಿನ ಚಿಕಿತ್ಸೆಯು ಕೂಡ ಇಲಾಖೆಯಿಂದ ಅವ್ರಿಗೆ ಎಲ್ಲ ರೀತಿ ಸಹಕಾರ ಕೊಡ್ತೀವಿ.
Thank you.
ಆ ಥರ ಆಯ್ತು, ಇಮಿಡಿಯೇಟ್ ರೆಫರ್ ಮಾಡ್ತೀವಿ. ಇನ್ನೇನಿದೆ ಗಾಯಗಳು?
ತಲೆ ಸಿವಿಯರ್ ಡ್ಯಾಮೇಜ್ ಆಗಿದೆ.
ಹಾಂ
ಸಿವಿಯರ್ ಡ್ಯಾಮೇಜ್, ಬ್ಲೀಡಿಂಗ್ ಆಗ್ತಾನೇ ಇದೆ ಕಂಟಿನ್ಯೂಸ್ ಆಗಿ. ಸ್ವಲ್ಪ ಹೊತ್ತಿದ್ರೆ ಶಾಕ್ ಸ್ಟೇಟ್ಗೆ ಹೋಗ್ಬೋದು.
ಹಾಂ
ಹಾಗೂ ತಲೆನಲ್ಲಿ, ತಲೆ ಹಿಂಭಾಗ ಹೆಡ್ ಇಂಜರಿನೂ ಆಗಿರೋ ಚಾನ್ಸಸ್ ಇದೆ.
ಹಾಂ.
ಬೇರೆ condition is very serious, very very serious and ಇಮಿಡಿಯೇಟಾಗಿ ವಿಕ್ಟೋರಿಯಾ ಹಾಸ್ಪಿಟಲ್ ಕಳಿಸ್ತಾ ಇದ್ದೀವಿ cases. On humanity grounds it be sent immediately to the Victoria hospital.